ಅವ್ರು ಏನಂತ ಹೇಳಿದ್ರು? ತತ್ಯಾಜ, ತತ್ ತ್ಯಾಜ. ಏನನ್ನ ತ್ಯಾಗ? ತ್ಯಾಜ ಅಂದ್ರೆ ತ್ಯಾಗ, ತತ್ ಅದನ್ನು ತ್ಯಾಗ, ತ್ಯಾಗ ಮಾಡಿದೆ ಆಯ್ತಾ? ಯಾರು ಬಿಟ್ಟಿರುವಂತದ್ದು, ತ್ಯಾಗ ಮಾಡಿರುವುದು? ಶಕ್ರಃ, ಇಂದ್ರನು ತ್ಯಾಗ ಮಾಡಿರೋದು. ಏನನ್ನ ತ್ಯಾಗ ಮಾಡಿದ? ಶಕನಾಭಿಮಾನಂ. ಅಲ್ಲಿ ಏನಂದ್ರು? ಶಕನ ಅಭಿಮಾನಂ ಅಂತ ಅಂದ್ರೆ ನನ್ನಲ್ಲೇ ಸ್ತುತಿ ಮಾಡೋದಕ್ಕೆ ಯೋಗ್ಯತೆ ಇರುವುದು ಇನ್ಯಾರಿಗೂ ಇಲ್ಲ. ಅರ್ಥ ಆಗ್ತಾ ಇದೆಯಾ? ಆ ನಾನೇ ಇವರನ್ನ ಸ್ತುತಿ ಮಾಡಲು ಸಾಧ್ಯನೇ ಹೊರತು ಮತ್ಯಾರಿಂದಲೂ ಸ್ತುತಿ ಮಾಡಲು ಸಾಧ್ಯವಿಲ್ಲ ಅಂತ ಅಭಿಮಾನ ಪಡುವಿಕೆಯನ್ನೂ ಕೂಡ ಏನ್ ಮಾಡ್ಬಿಟ್ಟ? ತತ್ ಆ ಅಭಿಮಾನವನ್ನ ತ್ಯಾಜ, ಬಿಟ್ಟು ಬಿಟ್ಟ. ಏನಾಯ್ತೋ? ಆ ಶಕ್ರನೇ ಸಮವಸರಣವನ್ನ ರಚನೆ ಮಾಡಿಸಿದವನು, ಅವನೇ ಪ್ರಥಮ ಸ್ತುತಿಗಾರ, ತೀರ್ಥಂಕರರದ್ದು ಪ್ರಥಮ ಸ್ತುತಿಗಾರ ಆ ಶಕ್ರನೇ. ಆದ್ರೂ ಕೂಡ ಅರೆ ನಾನು ಪ್ರಥಮ ಸ್ತುತಿಗಾರ ಅಂತ ಅಭಿಮಾನ ಪಟ್ನ ಇಲ್ಲ, ಅದನ್ನ ಬಿಟ್ಟೇ ಬಿಟ್ಟಿದ್ದಾನೆ ಅವನು. ಯಾಕಂದ್ರೆ ಅವನು ಗೊತ್ತು ಅವನು ಯಾರೆದ್ರಿಗೆ ನಿಂತಿರೋದು ಅಂತ. ಹಾಗಾಗಿ ಅವನು ತನ್ನ ಅಭಿಮಾನವನ್ನ ಬಿಟ್ಟು ಬಿಟ್ಟಿದ್ದಾನೆ. ಆಯ್ತಾ? ಆದರೆ ಅಹಂ ನ ತ್ಯಜಾಮಿ, ನಾನು ಅಭಿ ಅಭಿಮಾನವನ್ನ ಬಿಡ್ಲಿಕ್ಕಾಗಲ್ಲ. ಏನಂತಿದ್ದಾರೆ ಕವಿ ಧನಂಜಯ? ಮುನಿಯೂ ಅಲ್ಲ ಅವರು, ಒಬ್ಬ ಕವಿಯಾದವನು ಏನ್ ಮಾಡಕ್ ಹೊರಟಿದಾನೆ? ಸಾಮಾನ್ಯ ಮನುಜ, ನಿಮ್ಮ ನಿಮ್ಮ ತರ ಶ್ರಾವಕರು ಅಲ್ವೋ ಹೌದೋ ಗೊತ್ತಿಲ್ಲ ಪ್ರತಿಮಾಧಾರಿ ಲೆಕ್ಕದಲ್ಲಿ. ಆಯ್ತಾ? ಏನಂತ ಹೇಳ್ತಾ ಇದಾರೆ? ಅಹಂ ನ ತ್ಯಜಾಮಿ, ನಾನು ಬಿಡುವುದಿಲ್ಲ. ಸ್ತವನ ಅನುಬಂಧಂ, ಯಾವುದನ್ನ? ನಿಮ್ಮ ಸ್ತವ ಮಾಡುವಂತಹ ಅನುಬಂಧ ಇದೆಯಲ್ಲ. ಅನುಬಂಧ ಅಂತ ಅನ್ನೋದಕ್ಕೆ ಏನಕ್ಕೆ ಹೇಳಿ? ಒಂದಕ್ಕೊಂದು ರಾಗಗಳು ಪೋಣಿಸ್ಕೊಂಡು ಬರತ್ತೆ. ಏನಾಯ್ತು? ಫಸ್ಟು ಬರೀ ಅನ್ನ ಹಾಕೊಂಡ್ವಿ, ಅನ್ನ ತಿನ್ನಕ್ಕಾಗಲ್ಲ, ಸಾರ್ ಬೇಕು. ಬರೀ ಸಾರನ್ನ ಊಟ ಮಾಡಕ್ಕಾಗಲ್ಲ, ಜೊತೆಗ್ ಪಲ್ಯ ಬೇಕು. ಪಲ್ಯ ಇಲ್ಲ ಅಂದ್ರೆ ಉಪ್ಪಿನಕಾಯಿ ಬೇಕು, ಉಪ್ಪಿನಕಾಯಿ ಇಲ್ಲ ಅಂದ್ರೆ ಹಪ್ಪಳ ಬೇಕು. ಬರೀ ಮಜ್ಜಿಗೆ ಅನ್ನ ತಿನ್ನಕ್ಕಾಗಲ್ಲ, ಇನ್ನೂ ಒಂಚೂರು ಏನಾದ್ರು ಬೇಕು. ನಮ್ದು ಊಟಕ್ಕೆ ಅಂತ ಕೂತ್ಕೊಂಡಾಗ ಎಷ್ಟು ವೆರೈಟಿ ಸುರಿ.
ಆ ನಾಲಿಗೆಯ ಚಪಲಕ್ಕೆ ಒಂದೇ ಒಂದು ಬೇಯಿಸ್ಕೊಂಡು ತಿಂದ್ಬಿಟ್ಟು ಎದ್ವಾ? ಇಲ್ಲ. ಹೆಂಗಿದೆ ಆ ರಾಗದ ಜೊತೆಗೆ ಐಟಮ್ಗಳು ಊಟಕ್ಕೆ ಜಾಸ್ತಿ ಆಗುವ ಹಾಗೆ ನಾನು ನಿಮ್ಮ ಅಭಿಮಾನಿ. ಅರ್ಥ ಆಗ್ತಾ ಇದೆಯಾ? ಆ ಕಾರಣದಿಂದ ನನಗೆ ರಾಗ ಹೆಚ್ಚು ನಿಮ್ಮ ಬಗ್ಗೆ. ನಾನು ಆ ಯಾವ ಸ್ತುತಿ ಇದೆಯಲ್ಲ, ಒಂದು ಸ್ತುತಿ ಮಾಡ್ಬಿಟ್ಟು ಶಕ್ರ ಎಷ್ಟು ಸ್ತುತಿ ಮಾಡ್ತಾನೆ ಗೊತ್ತಾ? ಒಂದೇ ಸ್ತುತಿ ಮಾಡೋದು. ನಮೋತ್ತುಣಂ ಅರಿಹಂತಾಣಂ ಭಗವಂತಾಣಂ ಅಯರಾಣಂ ತಿತ್ತಯರಾಣಂ ಸ್ವಯಂ ಸಂಬುದ್ಧಾಣಂ, ಆತರ ಒಂದೇ ಸತಿಗೆ ನಮ್ದು ತೋಸಾಮಿ ಹಂಜಿನವರೆಲ್ಲ ಆ ರೀತಿ ಪ್ರಾಕೃತದಲ್ಲಿ ಮಾಡಿ ನಿಲ್ಲಿಸ್ಬಿಡ್ತಾನೆ, ಮುಗ್ದೋಯ್ತ ಒಂದು. ನಾನು ಎಷ್ಟು ಸ್ತೋತ್ರ ಬರ್ದೆ ವಿಷಾಪಹಾರದಲ್ಲಿ, ಒಂದು ಶ್ಲೋಕ ಮಾಡ್ಬಿಟ್ಟು ಬಿಟ್ನಾ? ಆಗೋದಿಲ್ಲ ನನ್ನ ಕೈನಲ್ಲಿ. ನಾನು ಆ ಅಭಿಮಾನವನ್ನ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಸ್ತುತಿಯ ಅನುಬಂಧದ ರೀತಿಯಲ್ಲಿ ಒಂದಿಕ್ಕೊಂದು ಒಂದಿಕ್ಕೊಂದು ಜೋಡಿಸ್ಕೊಂಡು ಮುಗಿಯದ ಕತೆ ಇದು, ಆಯ್ತಾ? ಆ ರೀತಿ ಕಾರ್ಯವನ್ನ ತ್ಯಜಾಮಿ ಸಾಧ್ಯವೇ ಇಲ್ಲ. ಅಭಿಮಾನದಿಂದ ಬರಿದೆ ಬರಿತೀನಿ ನನ್ನ ತೀರ್ಥಂಕರ ಅಂತ. ಅದು ಒಂದ್ ಬರೆಯಕ್ಕಾಗಲ್ಲ ನನ್ಗೆ, ಅನೇಕ ಅನುಬಂಧ ಬರ್ಕೊಂಡು ಹೋಗ್ತೀನಿ. ಸ್ವಲ್ಪೇ ನಬೋಧೇನ ಏನಂತ ಹೇಳಿದ್ರು? ನನಗಿರೋದೇನೋ ಶಕ್ರನಷ್ಟು ಜ್ಞಾನ ಇದೆಯಾ ಕಂಪೇರ್ ಮಾಡ್ಕೊಂಡ್ರೆ? ಇಲ್ಲವೇ ಇಲ್ಲ. ಸ್ವಲ್ಪೇನ ಬೋಧೇನ, ನನ್ನ ತಿಳುವಳಿಕೆ ಬಹಳ ಸ್ವಲ್ಪವಾದದ್ದು, ಆದರೂ ತಥೋಧಿಕಾರ್ಥಂ, ಆದರೂ ಅಧಿಕವನ್ನು ನೀಡುವಂತಹ. ಹೇಗೆ ಅಂತ ಅಂದ್ರೆ ವಾತಾಯನೇನೇವ ವಾತಾಯನ ಇವ, ಏನಾಯಿತು? ಕಿಟಕಿಯನ್ನ ಸ್ವಲ್ಪ ತೆಗೆದ್ರೆ ಏನಾಗುತ್ತೆ? ಸ್ವಲ್ಪ ಗಾಳಿ ಬೆಳಕು ಒಳಗ್ ಬರುತ್ತೆ. ಫುಲ್ ತೆಗೆದ್ರೆ ಎಷ್ಟು ಬರುತ್ತೆ? ಅಷ್ಟು ಜಾಗದಷ್ಟು ಗಾಳಿ ಬೆಳಕು ಒಳಗ್ ಬರುತ್ತೆ. ಅರ್ಥ ಆಯ್ತಾ? ಹೇಗೆ ಗಾಳಿಯ ಆಷಾಢ ಕಾಲದ ಗಾಳಿಯ ಸಮಯದಲ್ಲಿ ಕಿಟಕಿಯನ್ನ ತೆಗೆದ್ಬಿಟ್ರೆ ಧೂಳ್ ಸಮೇತ ಎಲ್ಲ ಒಳಗ್ ಬಂದು ಕೂತ್ಕೊಂಡ್ಬಿಡತ್ತೋ, ಅದೇ ರೀತಿಯಲ್ಲಿ ಸ್ವಲ್ಪವಾದರೆ ಏನಂತೆ, ಅದು ಗಾಳಿ ಒಳಗ್ ಬರುತ್ತಲ್ಲ ಆಷಾಢದ್ದು, ಆ ರೀತಿಯಲ್ಲಿ ನನ್ನ ಪದಗುಚ್ಛಗಳು ಜ್ಞಾನದಿಂದ ಸ್ವಲ್ಪ ಜ್ಞಾನದಿಂದಲೇ ಬಂದಾಗಲೂ ಅಧಿಕ ಅರ್ಥವನ್ನ ಬರುವ ಹಾಗೆ ನಿರೂಪಯಾಮಿ. ನಾನು ನಿಮ್ಮ ಆ ಜ್ಞಾನ ಗುಣವನ್ನ, ನಿಮ್ಮ ವ್ಯಕ್ತಿತ್ವವನ್ನ ನಿರೂಪಿಸಲು ಹೊರಟಿದ್ದೇನೆ.
ಏನ್ ಹೇಳ್ತಾರೆ? ಅಧಿಕ ಜ್ಞಾನವಂತರು ಸ್ವಲ್ಪ ಮಾತಾಡ್ತಾರೆ. ಅರ್ಧೋ ಘಟೋ ಘೋಷಮುಪೈತಿ ನೂನಂ, ತುಂಬಿರೋ ಕೊಡ ತುಂಬಾ ಮಾತಾಡತ್ತೆ ಅಲ್ಲ, ಅರ್ಧ ಕೊಡ ತುಂಬಾ ಮಾತಾಡತ್ತೆ ಅಲ್ವಾ? ತುಂಬಿರೋ ಕೊಡ ನಾನ್ ತುಂಬಿದ್ದೀನಿ ಅಂತ ಒಂದ್ಸತಿ ತೋರ್ಸತ್ತೆ, ಸುಮ್ನಾಗತ್ತೆ. ಅರ್ಧ ಕೊಡ ತುಂಬಿರೋದು ಜಳ್ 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 ಜಳ್, ಎಷ್ಟ್ ಸ್ಟೆಪ್ ಇಡ್ತೀವೋ ಅಷ್ಟು ಜೊಳ್ ಅಲ್ವಾ? ಹ್ಮ್ ಅದೇ ರೀತಿ ನಾನು ಅರ್ಧಂಬರ್ಧ ತುಂಬಿರೋನಲ್ವೇ, ಅರ್ಧನೂ ಇಲ್ಲ ಸ್ವಲ್ಪ ಅಷ್ಟೇನೆ, ಆದ್ರೂ ಶಬ್ದ ಮಾತ್ರ ಜಾಸ್ತಿ ಮಾಡ್ತೀನಿ. ಹಾಗಾಗಿ ಶಕ್ರ ತುಂಬಿದವನಲ್ವೇ, ಒಂದೇ ಒಂದು ಹೇಳ್ಬಿಟ್ಟು ಬಿಟ್ಬಿಟ್ಟ. ಆದ್ರೆ ನಾನು ವಿಷಾಪಹಾರ ಸ್ತೋತ್ರ ಬರೆಯೋದು ಒಂದೇ ಶ್ಲೋಕದಲ್ಲಿ ನಿಲ್ಲಿಸ್ಲಿಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಯಾಕಂದ್ರೆ ಸಾಮರ್ಥ್ಯ ಕಡಿಮೆ ಅಲ್ವಾ, ಅದಕ್ಕೆ ಜಾಸ್ತಿ ಹೇಳ್ಬೇಕಾಗುತ್ತೆ. ಹಾ, ನೀವು ಬೇಕಾದ್ರೆ ಅದನ್ನ ಅಪಹಾಸ್ಯವನ್ನಾಗಿ ಆದರೂ ತೆಗೆದುಕೊಳ್ಳಿ ಅಥವಾ ಶ್ಲಾಘನೆ ಅಂತನಾದರೂ ತೆಗೆದುಕೊಳ್ಳಿ, ನಿಮ್ಮ ನಿಮ್ಮ ಯೋಗ್ಯತೆಗೆ ಬಿಟ್ಟದ್ದು. ನಾನು ಮಾತ್ರ ಇಷ್ಟೊಂದು ಹೇಳಿ ಅಲ್ಲ, ನಾನು ಮಾತ್ರ ಇಷ್ಟೊಂದು ಹೇಳಕ್ ಹೊರಟಿದ್ದೀನಿ.
ಮೇಡಮ್ ಕೇಳಿಸ್ತಿಲ್ಲ.
ಇದನ್ನ ನೀವು ಅಪಹಾಸ್ಯವನ್ನಾದ್ರೂ ಮಾಡಿ ಅಥವಾ ಶ್ಲಾಘನೆಯಾದರೂ ಮಾಡಿ, ಅದು ನಿಮಗೆ ಬಿಟ್ಟದ್ದು ಅಂತ ಹೇಳ್ತಾ ಇದ್ದಾರೆ. ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆ. ಓಕೆ, ಅರ್ಥ ಆಯ್ತಾ? ತತ್ಯಾಜ ತತ್ ತ್ಯಾಜ, ಅದನ್ನ ಬಿಟ್ಟು ಬಿಟ್ಟ. ಯಾರು ಬಿಟ್ಟು ಬಿಟ್ಟ? ಶಕ್ ಶಕ್ರನು ಬಿಟ್ಟ. ಏನನ್ನ ಬಿಟ್ಟ? ಶಕನಾಭಿಮಾನಂ. ತಾ ತಾನು ಆ ದೇವತೆಯ ಸ್ತುತಿಯನ್ನ ಮಾಡಿ ಅಭಿಮಾನವನ್ನ ಬಿಟ್ಟು ಬಿಟ್ಟ. ಆದರೆ ನ ಅಹಂ ತ್ಯಜಾಮಿ, ನಾನು ಬಿಡುವುದಿಲ್ಲ. ಸ್ತವನಾನುಬಂಧಂ, ನಿನ್ನ ಸ್ತವನವನ್ನ ಅನುಬಂಧದ ರೀತಿಯಲ್ಲಿ ಜೋಡಿಸ್ಕೊಂಡ್ ಜೋಡಿಸ್ಕೊಂಡ್ ಬರೀತೀನಿ. ಎಲ್ಲಿವರೆಗೂ ಬರೆದ್ರು ಹಂಗನ್ಬಿಟ್ಟು ನಲ್ವತ್ತು ಶ್ಲೋಕಗಳವರೆಗೆ ಬರೆದ್ರು. ಆದ್ರೆ ಶಕ್ರನ್ನ ಕಂಪೇರ್ ಮಾಡುತ್ತು ಅಂದ್ರೆ ನನ್ನ ಜ್ಞಾನ ಎಷ್ಟರದ್ದು ಎಷ್ಟರದ್ದು? ಸ್ವಲ್ಪೇನ ಬೋಧೇನ, ಸ್ವಲ್ಪ ಮಾತ್ರ ನನಗೆ ಅವಗಮನ ಆಗುವಂಥದ್ದು ಜ್ಞಾನ ಇರುವಿಕೆ. ತಥೋಧಿಕಾರ್ಥಂ, ಆದರೂ ಅಧಿಕಾರ್ಥವನ್ನು ನೀಡಬಲ್ಲೆ. ವಾತಾಯನೇನೇವ, ವಾತಾಯನದಂತೆ ಅಂದ್ರೆ ಗಾಳಿ ಹೇಗೆ ಒಳಗ್ ಬಂತು ಅಂದ್ರೆ ಸ್ವಲ್ಪ ಬರದೆ ಬಿರುಸಿನಿಂದ ಬರುತ್ತೋ ಅದೇ ಪ್ರಕಾರವೇ ನಾನು ನಿಮ್ಮ ಆ ವ್ಯಕ್ತಿತ್ವವನ್ನ ನಿರೂಪಯಾಮಿ, ಅನೇಕ ಶ್ಲೋಕಗಳ ಮೂಲಕ ರೂಪಿಸಲು ಹೊರಟಿದ್ದೇನೆ. ಆದ್ರೆ ನಾನು ಶಕ್ರನಲ್ಲ, ಒಂದಕ್ಕೆ ನಿಲ್ಲುವುದಿಲ್ಲ. ಅಭಿಮಾನ ಅವನೇ ಬಿಟ್ಟ, ನಾನು ಅಭಿಮಾನ ಇಟ್ಕೊಂಡು ನಲ್ವತ್ತು ಬರಿತೀನಿ.
ಅರ್ಥ ಆಯ್ತಾ? ಹ್ಮ್ ತತ್ಯಾಜ ಶಕ್ರಶಕನಾಭಿಮಾನಂ ನಾಹಂ ತ್ಯಜಾಮಿ ಸ್ತವನಾನುಬಂಧಂ ಸ್ವಲ್ಪೇನ ಬೋಧೇನ ತತೋಧಿಕಾರ್ಥಂ ವಾತಾಯನೇನೇವ ನಿರೂಪಯಾಮಿ. ತ್ವಂ ವಿಶ್ವದೃಶ್ವ ಸಕಲೈರದೃಶ್ಯೋ ವಿದ್ವಾನಶೇಷಂ ನಿಖಿಲೈರವೇದ್ಯಃ ವಕ್ತುಂ ಕಿಯಾನ್ ಕೀದೃಶ ಇತ್ಯಶಕ್ಯಃ ಸ್ತುತಿಸ್ತತೋ ಶಕ್ತಿ ಕಥಾ ತವಾಸ್ತು. ಏನು ನಿಮ್ಮ ವ್ಯಕ್ತಿತ್ವ ಅಂತ ಈಗ ಹೇಳಲಿಕ್ಕೆ ಹೊರಟ್ರೋ. ತ್ವಂ ವಿಶ್ವದೃಶ್ವ, ನೀನು ಏನ್ ಮಾಡಿದೀಯಾ? ಇಡೀ ಲೋಕವನ್ನೇ ನೋಡುತ್ತಲಿರುವೆ. ಸಕಲೈಹಿ ದೃಶ್ಯೋ, ಅದು ಎಲ್ಲರಿಂದಲೂ ನೋಡಲು ಸಾಧ್ಯವಿಲ್ಲವಲ್ಲ. ಸಕಲೈಹಿ ಅದೃಶ್ಯ, ಎಲ್ಲರಿಂದಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಿನಗೆ ತ್ವಂ, ನೀನು ವಿಶ್ವದೃಶ್ವ, ವಿಶ್ವವನ್ನೇ ನೋಡಲು ಸಮರ್ಥನಿರುವವನು, ನೋಡುತ್ತಿರುವವನು. ವಿದ್ವಾನ್ ಅಶೇಷಂ, ವಿದ್ವಾನ್ ಅಶೇಷಂ ಅಂತ ಅಂದ್ರೆ ನೀನು ತಿಳಿಯುತ್ತಲಿದ್ದೀಯ. ಹಾಗಂದ್ಬಿಟ್ಟು ಇನ್ನೇನಾದ್ರೂ ಉಳ್ಕೊಂಡ್ಬಿಡ್ತಾ? ಯಾಕಂದ್ರೆ ತಿಳಿಯುತ್ತಿದ್ದೀಯ, ಕಂಟಿನ್ಯೂಸ್ ಪ್ರೆಸೆಂಟ್ ಟೆನ್ಸ್ ಅಂದ್ರೆ ತಿಳಿಯೋದಕ್ಕಿನ್ನೂ ತುಂಬಾ ಇದೆ. Are you a beginner or are you a middle man? ಯಾರು ನೀನು? ತಿಳಿತಾನೆ ಇದೆಯಾ, ತಿಳಿತಾನೆ ಇದೆಯಾ, ತಿಳಿತಾನೆ ಇದೆಯಾ? When it is going to complete? ಅರ್ಥ ಆಗ್ತಾ ಇದೆಯಾ? ಅಶೇಷಂ ವಿದ್ವಾನ್ ಏನಾಗಿದೆ? ನೀವು ಎಲ್ಲವನ್ನು ತಿಳಿಯುತ್ತಲಿದ್ದೀರಾ, ಸ್ವಲ್ಪವೂ ಮಿಕ್ಕಿದೆ ಎನ್ನುವ ಹಾಗೆ ಇಲ್ಲ. ಶೇಷಂ ಅಂದ್ರೆ ಮಿಕ್ಕೊಳ್ಳೋದು, ಅಶೇಷಂ ಮಿಕ್ಕಿರೋದು ಒಂಚೂರು ಇಲ್ಲವೇ ಇಲ್ಲ ಅಲ್ವಾ? ಹ್ಮ್ ನಿಖಿಲೈಹಿ ಅವೇದ್ಯ. ಹಾಗನ್ಬಿಟ್ಟು ನೀವ್ ಇಷ್ಟು ಜ್ಞಾನವಂತರು, ನಿಮ್ಮನ್ ನೋಡ್ತು ಅಂದ್ರೆ ಎಲ್ಲಾರ್ಗು ಗೊತ್ತಿರ್ಬೇಕಲ್ವಾ ನೀವೆಷ್ಟು ಜ್ಞಾನವಂತರು ಅಂತಂದ್ಬಿಟ್ಟು. ಆದ್ರೆ ತಿಳಿಯುವ ಸಾಮರ್ಥ್ಯವಿಲ್ಲ. ಅದ್ರಲ್ಲಿ ನಾನು ಒಬ್ಬ ಅಂತ ಕವಿ ಹೇಳ್ಕೊಂತ ಇರೋದು. ಕೇವಲಿಗೆ ಬಿಟ್ಟರೆ ಕೇವಲಿಯ ಸಾಮರ್ಥ್ಯವನ್ನ ಬಲ್ಲವ. ಸಾಗರಂ ಸಾಗರೋಪಮ, ಸಾಗರಕ್ಕೆ ಉಪಮೆ ಸಾಗರವೇ ಅಲ್ವಾ? ಹಾಗೆಯೇ ಕೇವಲಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಒಬ್ಬ ಕೇವಲಿಯಿಂದಲೇ ಸಾಧ್ಯವೇ ಹೊರತು ಮತ್ತಾರಿಂದಲೂ ಸಾಧ್ಯ ಇಲ್ಲ. ಆದ್ರಿಂದ ನಿಖಿಲೈಹಿ ಅವೇದ್ಯ, ನೀವು ಎಲ್ಲರಿಂದಲೂ ಅಖಿಲೈಹಿ ಅವೇದ್ಯ, ತಿಳಿದವರಲ್ಲ. ನೀವೇನು ಅನ್ನೋದನ್ನ ಎಲ್ಲರಿಗೂ ತಿಳಿಯಲು ಸಾಧ್ಯವೇ? ಸಾಧ್ಯವೇ ಇಲ್ಲ.
ಕಿಯಾನ್ ಕೀದೃಶಃ ಏನಂತ ಅಂದ್ರು? ಕಿಯಾನ್ ಎಷ್ಟು, ಮತ್ತೆ ಕೀದೃಶಃ ಯಾವ ಪ್ರಕಾರದ್ದು ಅಂತ ಹೇಳಲಿಕ್ಕೆ ಇತಿ ಅಶಕ್ಯ, ನಿಮ್ಮ ಬಗ್ಗೆ ಹೇಳಲಿಕ್ಕೆ ಸಾಧ್ಯವೇ? ಒಂದ್ ಕಡೆಯಿಂದ ಹಬ್ಬ ಇಷ್ಟಾದ್ರೂ ಹೇಳಿ ಮುಗಿಸ್ದೆ ಅವ್ರ ಬಗ್ಗೆ, ಆಗದೇ ಇಲ್ಲ. ಅನಂತ ಗುಣಗಳು ಎಲ್ಲಿಂದ ಅಂತ ಹೇಳೋಣ? ಮುಗಿಯದ ಕತೆ, ನಮ್ಮ ಭವ ಮುಗ್ದೋಗುತ್ತೆ, ಅದ್ರ ಕೆಲ್ಸ ಮುಗಿಯಲ್ಲ. ಅರ್ಥ ಆಯ್ತಾ? ಆ ಆ ಕಾರಣದಿಂದ ಕಿಯಾನ್ ಕೀದೃಶ ಎಷ್ಟು ಅಂತ ಹೇಳಿ, ಯಾವ ಪ್ರಕಾರದಿಂದ ಅಂತ ಹೇಳಿ, ಇತಿ ಅಶಕ್ಯ ವಕ್ತುಂ. ಆದ್ರಿಂದ ಅನಂತ ಗುಣಗಳನ್ನ ವರ್ಣನೆ ನಾನು ನಲವತ್ತು ಶ್ಲೋಕದಲ್ಲಿ ಮಾಡ್ತೀನಿ ಅಂದ್ರೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಆದರೂ ಕೂಡ ಅಭಿಮಾನನ ಬಿಡಲ್ಲ. <laughs> ಏನಂತ ಹೇಳ್ತಾರೆ? ಸ್ತುತಿ ತಥೋ ಶಕ್ತಿ ಕಥಾ ತವ ಅಸ್ತು. ಏನಂತ ಹೇಳಿದ್ರು? ಆದರೂ ಕೂಡ ಸ್ತುತಿ ತತಃ ಆ ಅನಂತ ಗುಣಗಳು ಯಾವುದಿದೆಯೋ ಅದರ ಸ್ತುತಿಯನ್ನ ಅವುಗಳ ತತಃ ಅಲ್ಲಿಂದನೇ ಶುರು ಮಾಡ್ಕೊಂತೀನಿ ಆಯ್ತಾ? ಅವುಗಳ ಗುಣಗಳನ್ನ ಯಾವ ರೀತಿಯಲ್ಲಿ ಅಂತ ಅಂದ್ರೆ ಅಶಕ್ತಿ ಕಥಾ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದು ಗುಣವನ್ನಾದರೂ ಹೊಂದಿದೆನೋ ಇಲ್ಲವೋ ಗೊತ್ತಿಲ್ಲ, ನಿಮ್ಮಲ್ಲಿರುವುದು ಅನಂತ ಗುಣಗಳು. ಹೀಗಿರ ಹೀಗಿದ್ದರೂ ಕೂಡ ನಿಮ್ಮ ಸ್ತುತಿ ಏನಾಗಿದೆ? ಅಶಕ್ತಿ ಕಥಾ. ಕಥಾ ಅಂತಂದ್ರೆ ಏನೋ ಹೇಳ್ಕೊಂತ ಹೋಗೋದು, ಸ್ಟೋರಿ ಟೆಲ್ಲರ್ ತರ, ಆಯ್ತಾ? ಆ ರೀತಿಯಲ್ಲಿ ಅಟ್ಲೀಸ್ಟ್ ಸ್ವಲ್ಪವನ್ನಾದರೂ ನಿಮ್ಮ ಆ ಗುಣಗಳ ಬಗ್ಗೆ ನಾನು ಕಥೆಯ ರೀತಿಯಲ್ಲಾದರೂ, ಕತೆ ಅಂತಂದ್ರೆ ಏನಾಗತ್ತೆ? ಮುಗ್ದೋಗತ್ತೆ ಕತೆ. ಯಾವಾಗ್ಲೂ ಕತೆ ಮುಗಿಯತ್ತೆ, ಮುಗಿಯಲ್ಲ ಅಂತಿಲ್ಲ, ಕತೆ ಗೆಂಡಿರುತ್ತೆ. ಆದ್ರಿಂದ ಆ ಪ್ರಕಾರವಾದರೂ ಮುಗಿಯದ ಕಥೆ ಅಂತನಾದ್ರೂ ಆಗ್ಲಿ ಪರವಾಗಿಲ್ಲ, ಆದ್ರೂ ನಾ ಕತೆ ನಿಮ್ದು ಹೇಳಕ್ ಹೊರಡ್ತೇನೆ. ಅದಕ್ಕೆ ಏನಂತ ಹೇಳ್ತಾ ಇದ್ದಾರೆ? ಅಶಕ್ತಿ ಕಥಾ. ಕಥಾ ಅಂತಂದ್ರೆ ಮುಗಿಬೇಕಿತ್ತು, ಆದ್ರೆ ಮುಗಿಯದ ಕತೆ ಇದು. ಆಯ್ತು, ಹಾಗೆಯೇ ಆಗಿ ಬಿಡಲಿ, ಅಸ್ತು ಹಾಗೆಯೇ ಆಗಿ ಬಿಡಲಿ ತವ. ನಿಮ್ಮ ಸ್ತುತಿ ಮುಗಿಯದ ಸ್ತುತಿ ಅಂತಾನೆ ಅನ್ನಿಸ್ಕೊಳ್ಳಿ, ಪರವಾಗಿಲ್ಲ, ನಂಗೇನ್ ನಾಚಿಕೆ ಇಲ್ಲ. ನಾನು ಮಾಡಿಯೇ ತೀರ್ವೆ. ಅರ್ಥ ಆಗ್ತಾ ಇದೆಯಾ? ಆ ಯಾಕಂದ್ರೆ ಸ್ತುತಿ ಮಾಡಕ್ ಹೊರಟ್ರು ಮುಗಿಯದ ಸ್ತುತಿ ನಿಮ್ಮದು ಅನಂತ ಗುಣಗಳದ್ದು, ಎಲ್ಲಿಂದ ಮುಗಿ ಆದ್ರೂ ಕೂಡ ಮುಗಿಯದ ಕಥೆ ಅಂತಾನೆ ಅನ್ನಿಸ್ಕೊಳ್ಳಿ, ಪರವಾಗಿಲ್ಲ, ನಾನು ಮಾಡುತ್ತೇನೆ. ತ್ವಂ ನೀನು ವಿಶ್ವದೃಶ್ವ ಅಂತಂದ್ರೆ ವಿಶ್ವವನ್ನೇ ನೋಡುತ್ತಿರುವ, ಸಕಲೈಹಿ ಅದೃಶ್ಯ ಎಲ್ಲರಿಗೂ ಸಾಧ್ಯವಿಲ್ಲ, ನಿನ್ನನ್ನೂ ನೋಡೋದಕ್ಕೂ ಸಾಧ್ಯವಿಲ್ಲ ಅಥವಾ ನಿನ್ನ ತರ ನೋಡಲು ಸಾಧ್ಯವಿಲ್ಲ ವಿಶ್ವವನ್ನ. ಹೇಗ್ ಬೇಕಾದ್ರೂ ಅರ್ಥ ಮಾಡ್ಕೊಳ್ಳಿ ನೀವು, ಅರ್ಥ ಆಯ್ತಾ? ನಿಮ್ಮನ್ನೂ ಎಲ್ಲರೂ ನೋಡಲು ಸಾಧ್ಯವಿಲ್ಲ ಅಥವಾ ಎಲ್ಲರೂ ನಿಮ್ಮಂತೆಯೇ ನೋಡಲು ಸಾಧ್ಯವಿಲ್ಲ ವಿಶ್ವವನ್ನ. ವಿದ್ವಾನ್ ಅಶೇಷಂ, ನೀವೀರ ಅಂತಂದ್ರೆ ಜ್ಞಾನವಂತರಿದ್ದೀರಾ, ತಿಳಿಯುತ್ತಿರುವವರಿದ್ದೀರಾ, ಆದರೂ ಶೇಷ ಉಳಿದಿಲ್ಲ, ಎಲ್ಲವನ್ನೂ ನೋಡುತ್ತಲಿದ್ದೀರಾ, ತಿಳಿಯುತ್ತಲಿದ್ದೀರಾ. ನಿಖಿಲೈಹಿ ಅಂತ ಅಂದ್ರೆ, ನಿಖಿಲೈಹಿ ಅಂತಂದ್ರೆ ಏನು? ಎಲ್ಲರಿಂದಲೂ ಅವೇದ್ಯ, ನಿಮ್ಮ ಬಗ್ಗೆ ತಿಳಿಯಲು ಸಾಧ್ಯವಿಲ್ಲ. ಆ ಕೇವಲ ಜ್ಞಾನಿಯ ಬಗ್ಗೆ ಅರಿಹಂತನ ನಲವತ್ತೇಳು ಗುಣಗಳಲ್ಲಿ ಮುಗ್ದೋಗುತ್ತಾ? ಮುಗಿಯದೇ ಇಲ್ಲ. ಆಯ್ತಾ? ಆದ್ರಿಂದ ಎಲ್ಲರಿಂದಲೂ ಸಾಧ್ಯವಿಲ್ಲ. ಹಾಗಾದ್ರೆ ನಾನು ಹೇಳಲಿಕ್ಕೆ ಸಾಧ್ಯವಾ ಅಂತ ಪ್ರಶ್ನೆ ಬಂತು ಅಂದ್ರೆ, ಕಿಯಾನ್ ಕೀದೃಶಃ, ಎಷ್ಟು ಅಂತ ನಿಮ್ಮ ಬಗ್ಗೆ ಹೇಳಿ, ಯಾವ ರೀತಿ ಅಂತ ಹೇಳಿ, ಇತಿ ವಕ್ತುಂ ಅಶಕ್ಯ, ನಿಮ್ಮ ಬಗ್ಗೆ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೂಡ ತತಃ, ಹಾಗೆ ಅಸಮರ್ಥನಾದರೂ ಕೂಡ ತತಃ ಮುಂದೆ ತವ ಸ್ತುತಿ, ನಿಮ್ಮ ಸ್ತುತಿಯನ್ನು ಅಶಕ್ತಿ ಕಥ, ನನ್ನ ಅದೂರಿ ಕಹಾನಿ ಅಂತ ಹೇಳ್ತಾರಲ್ಲ, ಮುಗಿಯದ ಕತೆ ಅನ್ನುವ ಹಾಗೆ, ಹಾಗೆಯೇ ಆಗಲಿ, ಅಸ್ತು ಹಾಗೆಯೇ ಆಗಲಿ, ಆದರೂ ನಿಮ್ಮ ಕಥೆಯನ್ನು ಹೇಳಲು ಹೊರಡುವೆ. ಅರ್ಥ ಆಗ್ತಾ ಇದೆಯಾ? ಹ್ಮ್ ತ್ವಂ ವಿಶ್ವದೃಶ್ವ ಸಕಲೈರದೃಶ್ಯೋ ವಿದ್ವಾನ ಶೇಷಂ ನಿಖಿಲೈರವೇದ್ಯಃ. ಎಲ್ಲರಿಂದಲೂ ನೀನು ನೋಡಲ್ಪಡಲು ಸಾಧ್ಯವಿಲ್ಲ, ಎಲ್ಲರಿಂದಲೂ ನಿನ್ನನ್ನು ತಿಳಿಯಲು ಸಾಧ್ಯವಿಲ್ಲ. ಹೀಗಿದ್ಮೇಲೆ ಆ ಗುಂಪಿನಲ್ಲಿ ನಾನು ಒಬ್ಬ, ನಿನ್ನನ್ನ ತಿಳಿಯಲೇ ಇಲ್ಲ, ಆದ್ರೂ ಕೂಡ ಸ್ತುತಿ ಮಾಡಲು ಹೊರಟೆ. ಅದಕ್ಕೆ ನೀವು ವಚನಕ್ಕೆ ಬರುವಂತಹವರಲ್ಲ ಅಂತ ಹೇಳ್ತಾ ಇರೋದು. ಆದ್ರೂ ವಚನದ ಕಟ್ಟ ಬುದ್ಧಿ ನನ್ನ
ಮೇಡಮ್, ಕಟ್ ಕಟ್ ಆಗ್ತಿದೆ ಅನ್ಸುತ್ತೆ, ನಂಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹೌದು, ನಂಗೂ ಕೇಳಿಸ್ತಿದೆ.
ಅಯ್ಯೋ, ನಂದೇ ಪ್ರಾಬ್ಲಮ್ ಅನ್ಕೊಂಡೆ.
ಇಲ್ಲ, ಕೇಳಿಸ್ತಾ ಇಲ್ಲ. ಅದು ಕೊನೆ ಎರಡನೇ ಲೈನು ಹೇಳಿದ್ದಕ್ಕೆ ಸರಿ ಕೇಳಿಸ್ತಿಲ್ಲ. ಹ್ಮ್, ಈಗ್ಲೂ ಹಂಗೆ ಆಯ್ತು.
ನಿಮ್ಮ ಸ್ತುತಿ ನಾವು ವಚನಗಳ ಮೂಲಕ ಮಾಡ್ಬೇಕಾದ್ರೆ ವಚನಗಳಿಂದ ಮಾಡಲು ಸಾಧ್ಯವೇ? ನಿಮ್ಮ ಅರ್ಥ ಮಾಡ್ಕೊಂಡವರು ನಿಮ್ಮ ಸ್ತುತಿಯನ್ನ ಮಾಡೇ ಇಲ್ಲ, ಅವರು ಆತ್ಮನ ಆರಾಧನೆಯಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಇನ್ನು ನಾವು ವಚನದ ಮೂಲಕ ನಿಮ್ಮ ಸ್ತುತಿಯನ್ನ ಮಾಡ್ಲಿಕ್ಕಾಗಲ್ಲ, ಅನಂತ ಗುಣ. ಹೋಗ್ಲಿ, ನಮ್ಗೇನಾದ್ರೂ ಫುಲ್ಲು ಗೊತ್ತಾಗಿದ್ಯಾ ನಿಮ್ ಬಗ್ಗೆ ಅಂತಂದ್ರೆ ನಮಗೂ ಗೊತ್ತಾಗಿಲ್ಲ, ಆದ್ರೂ ಸ್ತುತಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಆಯ್ತು, ಇದು ಏನಾಗ್ಬಿಡತ್ತೆ ಅಂದ್ರೆ ಅರ್ಧಂಬರ್ಧ ಕತೆ ಅಂತ ಆಗ್ಬಿಡತ್ತೆ. ಹಾಗೆ ಆಗ್ಲಿ ಬಿಡಿ, ಅಷ್ಟಾದ್ರೂ ಹೇಳೋಣ, ಅಷ್ಟೇ ಆಗಿರ್ಲಿ ಕತೆ, ಆದ್ರೂ ನಾನ್ ಹೇಳಕ್ಕೆ ಹೊರಟೇ ಹೊರಡ್ತೀನಿ, ನಾನ್ ಮಾಡೇ ಮಾಡ್ತೀನಿ ನಿಮ್ಮ ಸ್ತುತಿಯನ್ನು. ಅರ್ಥ ಆಗ್ತಿದ್ಯಾ? ಹ್ಮ್ ಅಂತ ಇವರು ಪೀಠಿಕೆ ಹಾಕಿ ಪೀಠಿಕೆಯ ಮೂಲಕ ಏನಂತ ಹೇಳಿದ್ರು, ನಿಮ್ಮದು ವಚನಾತೀತ ಗುಣಗಳು, ನಿಮ್ಮ ವ್ಯಕ್ತಿತ್ವ ವಚನಾತೀತ, ಆದ್ರೂ ವಚನದಲ್ಲಿ ನಾನು ಬಂಧಿಸಲು ಹೊರಟಿದ್ದೇನೆ, ಅದು ಅಸಾಧ್ಯ, ಇದು ಅರ್ಧಂಬರ್ಧ ಕಥೆನೇ ಆತೆ, ಆದರೂ ಆಗಲಿ ಪ್ರಯತ್ನಿಸುವೆ ಎನ್ನುವಂತಹ ಒಂದು ಪ್ರಯತ್ನಶೀಲತೆ ಕವಿಗಳದ್ದು ಅಂತ ಇಲ್ಲಿ ಅವರೇ ಸ್ಪಷ್ಟಪಡಿಸಿಕೊಂಡಿದ್ದಾರೆ.
ಹ್ಮ್.
ಓದಿಮ್ಮ, ಓದಿ.
ತ್ವಂ ವಿಶ್ವದೃಶ್ವಾ ಸಕಲೈರದೃಶ್ಯೋ ವಿದ್ವಾನಶೇಷಂ ನಿಖಿಲೈರವೈದ್ಯಃ ವಕ್ತುಂ ಕಿಯಾನ್ ಕೀದೃಶ ಇತ್ಯಶಕ್ಯಃ ಸ್ತುತಿಸ್ತತೋ ಶಕ್ತಿಕಥಾ ತವಾಸ್ತು. ವ್ಯಾಪೀಡಿತಂ ಬಾಲಮಿವಾತ್ಮದೋಷೈರುಲ್ಲಾಘತಾಂ ಲೋಕಮವಾಪಿಪಸ್ತ್ವಂ ಹಿತಾಹಿತಾನ್ವೇಷಣಮಾಂಧ್ಯಭಾಜಃ ಸರ್ವಸ್ಯ ಜಂತೋರಸಿ ಬಾಲವೈದ್ಯಃ. ಮೇಡಮ್, ಮ್ಯೂಟ್ ಆಗಿದ್ದೀರಾ?
ಹ ಹ ಆಯ್ತಮ್ಮ. ಹಾ, ಅದೇ ಎರಡು ಸಾಕು ಅಲ್ವಾ? ಎರಡು ಸಾಕಲ್ವಾ?
ಸರಿ ಮೇಡಮ್.
ಹ್ಮ್ ಹ್ಮ್ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಐರ್ಯಾಣಂ.
ಹ್ಮ್.
ಹೇಳಿಮ್ಮ.
ನಮೋ ಏ ಸರ್ವಸಾಹುನಂ ಏಸೋ ಪಂಚನಮೋ ಯಾರೋ ಸರ್ವ ಪಾಪನಾಶನಂ ಮಂಗಳಾಣಂಚ ಸರ್ವೇಸಿಂ ಪಡಮಂ ಹವೈ ಮಂಗಳಂ.
ಹ್ಮ್ ಕನ್ನಡದಲ್ಲಿ ಬರ್ಕೊಳ್ಳಿ ಅರ್ಥನ, ಹಿಂದಿದೆ ಅನುವಾದನಾದ್ರೂ ಮಾಡ್ಕೊಳ್ಳಿ, ಬಟ್ ಬರ್ಕೊಳ್ಳಿ ಅರ್ಥನ.
ಹಾ,
ಹ್ಮ್ ಏನಾದ್ರು ಡೌಟ್ ಇತ್ತು ಅಂದ್ರೆ ಕೇಳಿ.
ಸರಿ.
ವತ್ಸಲಾಜಿಗೆ ಏನಾದ್ರು ಡೌಟ್ ಇತ್ತಾ? ಅರ್ಥ ಆಗ್ಲಿಲ್ಲ ಅವ್ರಿಗೆ ಇವತ್ತು. ಅರ್ಥ ಆಯ್ತೇನ್ರಿ?
ಅರ್ಥ ಆಯ್ತು ಮೇಡಮ್, ಅರ್ಥ ಆಗಿದೆ.
ಅರ್ಥ ಆಯ್ತಾ? ಹ್ಮ್ ಹ್ಮ್ ಸರಿ, ಓಕೆ ಹಂಗಾರೆ. ಜೈ ಜಿನೇಂದ್ರ.
ಜೈ ಜಿನೇಂದ್ರ.